ಶ್ರೀರಂಗಪಟ್ಟಣ ಬಳಿಯ ಕಾವೇರಿ ನದಿ ತೀರದಲ್ಲಿ ಬೆಳ್ಳಂಬೆಳಗ್ಗೆಯಿಂದಲೇ ಜೆಸಿಬಿಗಳ ಗರ್ಜನೆ ಜೋರಾಗಿ ನಡೆಯುತ್ತಿತ್ತು. ನದಿ ತೀರದಲ್ಲಿ ಅಕ್ರಮವಾಗಿ ನಿರ್ಮಿಸಲಾಗಿದ್ದ ರೆಸಾರ್ಟ್, ಹೋಂ ಸ್ಟೇಗಳ ಮೇಲೆ ಅಧಿಕಾರಿಗಳ ತಂಡ ಕಾರ್ಯಾಚರಣೆ ನಡೆಸಿತು. ಲೋಕಾಯುಕ್ತ ನ್ಯಾಯಾಧೀಶರ ಆದೇಶದ ಮೇರೆಗೆ ಕಾರ್ಯಾಚರಣೆ ಕೈಗೊಂಡಿರುವ ತಹಸೀಲ್ದಾರ್ ಚೇತನ್ ಯಾದವ್, ಕಾವೇರಿ ನೀರಾವರಿ ನಿಗಮದ ಇಇ ಜಯಂತ್, ಪುರಸಭೆ ಮುಖ್ಯಾಧಿಕಾರಿ ಸತೀಶ್ ಹಾಗೂ ಡಿವೈಎಸ್ಪಿ ಶಾಂತಮಲ್ಲಪ್ಪ ನೇತೃತ್ವದ ಅಧಿಕಾರಿಗಳ ತಂಡ ಬೆಳಿಗ್ಗೆಯೇ ಪಟ್ಟಣದ ಹೊರವಲಯದ ಚಂದ್ರವನ ಆಶ್ರಮದ ಬಳಿಯ ಕಾವೇರಿ ನದಿ ತೀರ ಪ್ರದೇಶದಿಂದ ಕಾರ್ಯಾಚರಣೆ ಕೈಗೊಂಡಿತು. ಕಾವೇರಿ ನದಿ ತೀರದ ಖರಾಬು ಹಾಗೂ ಬಫರ್ ಝೋನ್ ಪ್ರದೇಶಗಳಲ್ಲಿ ಅಕ್ರಮವಾಗಿ ಹೋಂಸ್ಟೇಗಳು ಹಾಗೂ ರೆಸಾರ್ಟ್ಗಳು ತಲೆ ಎತ್ತಿದ್ದು, ಮೊದಲ ಹಂತವಾಗಿ ಖರಾಬು ಜಮೀನನ್ನು ಗುರುತಿಸಿ ಮುಂದಿನ ಕ್ರಮಕ್ಕಾಗಿ ತಾಲೂಕು ಆಡಳಿತಕ್ಕೆ ನೀಡಲಾಗುವುದೆಂದು ಕಾವೇರಿ ನೀರಾವರಿ ನಿಗಮದ ಇಇ ಜಯಂತ್ ತಿಳಿಸಿದರು. ತಹಸೀಲ್ದಾರ್ ಚೇತನ್ ಯಾದವ್ ಮತ್ತು ಪುರಸಭೆ ಮುಖ್ಯಾಧಿಕಾರಿ ಸತೀಶ್ ಮಾತನಾಡಿ, ಕಾವೇರಿ ನದಿ ತೀರದ ಖರಾಬನ್ನು ಗುರುತಿಸಲಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಬಫರ್ ಝೋನ್ಗಳಲ್ಲಿ ಅಕ್ರಮವಾಗಿ ನಿರ್ಮಾಣಗೊಂಡಿರುವ ಹೋಂಸ್ಟೇ ಹಾಗೂ ರೆಸಾರ್ಟ್ಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ಡಿವೈಎಸ್ಪಿ ಶಾಂತಮಲ್ಲಪ್ಪ ಹಾಗೂ ಟೌನ್ ಠಾಣೆಯ ಸಿಪಿಐ ಜಿಬಿ ಕುಮಾರ್ ನೇತೃತ್ವದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ಮೂಲಕ ಕಾವೇರಿ ನದಿ ತೀರದ ಖರಾಬಿನಲ್ಲಿ ನಿರ್ಮಾಣಗೊಂಡಿದ್ದ ಕಾಮಗಾರಿಗಳ ತೆರವು ಕಾರ್ಯಾಚರಣೆ ನಡೆಸಲಾಯಿತು.
ಪಾವತಿ ಮಾಡಿದ್ದಾರಾ?
ಈಗ ತೆರಿಗೆದು SAS ಅಂತ ಸೆಲ್ಫ್ ಅಸೆಸ್ಮೆಂಟ್, ಅದು ಸಂಬಂಧಪಟ್ಟಂತೆ ಕೆಲವರು ಏನೋ ಕೊಟ್ಟಿದ್ದೀವಿ ಅಂತ ಮಾಹಿತಿ ಕೊಟ್ಟಿದ್ರು ಅವ್ರಿಗೆ. ಅದು ಸೆಲ್ಫ್ ಅಸೆಸ್ಸಿಂಗು. ಸೊ ನಮ್ಮಿಂದ ಯಾವುದೂ ಆಗಿಲ್ಲ. ಅವ್ರದ್ದು ಖಾತೆ ಆಗಲಿ, ಈಗ ನಮ್ಮಲ್ಲಿ ಒಂದು ಖಾತೆ ಆಗಬೇಕು ಅಂತಂದರೆ ಭೂ ಪರಿವರ್ತನೆ ಆಗಿರಬೇಕು, ಮತ್ತು ಲೈಸೆನ್ಸ್ ತಗೊಂಡು ಖಾತೆ ಟೌನ್ ಪ್ಲಾನಿಂಗಿಂದ ಅಪ್ರೂವ್ ಆಗಿ ಖಾತೆ ಆಗಬೇಕು. ಖಾತೆ ಆದಮೇಲೆ ನಾವು ಟ್ಯಾಕ್ಸು ಮತ್ತು ಬಿಲ್ಡಿಂಗ್ ಲೈಸೆನ್ಸು ಈ ಥರ ಕೊಡಲಿಕ್ಕೆ ಸಾಧ್ಯ ಇರೋಂಥದ್ದು. ಸೊ ಅದು ಯಾವುದೂ ಕೂಡ ಇಲ್ಲಿ ಪ್ರೋಸೆಸ್ ಆಗಿಲ್ಲ. ಇಲ್ಲಿ ಅದ್ರದ್ದು ಡಾಕ್ಯುಮೆಂಟ್ ಮೇಲೆ ನಮ್ಮಲ್ಲಿ ಖಾತೆ ಇದೆ ಅಂತ ಹೇಳೋಕ್ಕಾಗಲ್ಲ. ಸೊ ನಮ್ಮಲ್ಲಿ ಖಾತೆ ಇಲ್ದೇ ನಾನು ತಹಸೀಲ್ದಾರ್ಗೆ ವರದಿ ಕೊಟ್ಟಿದ್ದೀನಿ. ಇಲ್ಲಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ನಮ್ಮಲ್ಲಿ ಖಾತೆ ಇಲ್ಲ, ಮತ್ತು ಬಿಲ್ಡಿಂಗ್ ಲೈಸೆನ್ಸ್ ಆಗಲಿ ಇತರೆ ಪರ್ಮಿಷನ್ ಯಾವುದೂ ಕೊಟ್ಟಿಲ್ಲ ಅಂತಲೇ ನಾವು ಕೊಟ್ಟಿದ್ದೀವಿ.
ಈಗ ಖಾತೆ ಇಲ್ಲ, ಕನ್ವರ್ಷನ್ ಇಲ್ಲ, ಅನ್ಯಕ್ರಾಂತ ಯಾವುದೂ ಆಗಿಲ್ಲ. ವಿತೌಟ್ ಪರ್ಮಿಷನ್ ಈಗ ಲೈಟೆಲ್ಲ ತೊಗೊಂಡಿದ್ರಲ್ಲ, ಈಗ ವಿದ್ಯುತ್ ಸಂಪರ್ಕ ಎಲ್ಲ, ಇಷ್ಟದಕ್ಕೆ ಏನಾದರೂ ದಂಡ ಏನಾದರೂ ಇದೆಯಾ? ಬರೀ ಇವತ್ತು ಕಾರ್ಯಾಚರಣೆ ಮಾತ್ರ ನಾವು?
ಅಲ್ಲ, ಇವಾಗ ಜಸ್ಟು ನದಿ ಖರಾಬ್ದು ಮಾತ್ರ ಈಗ ತೆಗಿತಾ ಇರೋದು. ಸೊ ಇನ್ನು ಮುಂದದ್ದು ಅದನ್ನೇ ಹೇಳಿದ್ ಮೇಡಮ್ ಹೇಳ್ದಂಗೆ ಸಂಬಂಧಪಟ್ಟಂಥ ಇಲಾಖೆಗಳನ್ನ ಬರ್ಸಿ ಯಾವ ರೀತಿ ಕರೆಂಟು ವಿದ್ಯುತ್ ಎಲ್ಲ ಹೆಂಗೆ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಪ್ರಶ್ನೆ ಮಾಡಿ ನಾವು ಮಾಹಿತಿ ತಗೋತೀವಿ.
Thank you. ಇವತ್ತು ನದಿ ತೀರದಲ್ಲಿ ನಡೀತಾ ಇದೆಯಲ್ಲ ಕಾರ್ಯಾಚರಣೆ, ನಿಮ್ಮ ಇಲಾಖೆ ಮತ್ತು ನೀವು ನಿಮ್ಮದು ಇಲಾಖೆ ಹೇಳಿ ಮೇಡಮ್, ಆಮೇಲೆ ನಂತರದಲ್ಲಿ ಹೇಳಿ ಯಾವುದು ಸರ್, ಹೇಳಿ ಸರ್.
ತಮಗೆಲ್ಲ ತಿಳಿದಿರೋ ಹಾಗೆ ಕಳೆದ ಬಾರಿ ಲೋಕಾಯುಕ್ತ ಸಾಹೇಬರು ಇಲ್ಲಿ ಮಂಡ್ಯ ಜಿಲ್ಲೆಯ ಒಂದು ವಿಸಿಟ್ ಸಂದರ್ಭದಲ್ಲಿ ಈ ಏನು ನಮ್ಮ ಬಂಗಾರದೊಡ್ಡಿ ಕಾಲುವೆ ಮತ್ತು ನಮ್ಮ ನದಿ ತೀರದಲ್ಲಿ ಒತ್ತುವರಿಯಾಗಿತ್ತು, ಈ ಸಂಬಂಧ ತೆರವುಗೊಳಿಸಿ, ಒತ್ತುವರಿಯನ್ನು ಐಡೆಂಟಿಫೈ ಮಾಡಿ ತೆರವುಗೊಳಿಸಿ ಅಂದ್ಬಿಟ್ಟು ನಮ್ಮೆಲ್ಲರಿಗೂ ಸುಮೋಟೋ ಕೇಸ್ ಬುಕ್ ಮಾಡಿಕೊಂಡು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಸುಮೋಟೋ ಕೇಸ್ ಬುಕ್ ಮಾಡಿಕೊಂಡು ಈಗಾಗಲೇ ಒಂದು ಕಾರ್ಯ ಪ್ರವೃತ್ತರಾಗಿದ್ದಾರೆ. ಈ ಸಂಬಂಧ ಹಲವಾರು ಬಾರಿ ನಾವು ಈಗಾಗಲೇ ಲೋಕಾಯುಕ್ತ ಒಂದು ಕಚೇರಿಗೆ ನಾವು ಭೇಟಿ ಕೊಟ್ಟಿದ್ದೇವೆ.
ಇಲ್ಲೇನು ನಮ್ಮ ಬಂಗಾರದೊಡ್ಡಿ ನಾಲ ಆಜುಬಾಜಿನಲ್ಲಿ ಮತ್ತು ನದಿ ಖರಾಬು, ನಮ್ಮದು ರಿವರ್ ಕಾವೇರಿ ರಿವರ್ ಖರಾಬ್ ಏನಿದೆ ಅಲ್ಲಿ ಏನು ಇವತ್ತು ಹೆಚ್ಚುವರಿಯಾಗಿ ಅಗಲ ಮಾಡಿಕೊಂಡು ನದಿನ ಮುಚ್ಚಾಕಿ ನೀರನ್ನು ಹರಿತಾ ಇದ್ದ ತಿರುವನ್ನು ತಪ್ಪಿಸಿ ಯಾವ ರೀತಿ ಹರಿತಿತ್ತು ಅದನ್ನು ಬೇರೆ ಥರ ಹರಿಯಂಗೆ ಮಾಡಿ ನಾಳೆ ಇದನ್ನು ನದಿ ದಡೆನ ಎತ್ತರ ಮಾಡ್ಕೊಂಡಿದ್ದಾರೆ. ಅದನ್ನು ಮೊದಲನೇ ಹಂತದಲ್ಲಿ ನಾವು ನದಿ ಖರಾಬ್ ಏನಿದೆ ಅಲ್ಲಿ ಏನು ಮಣ್ಣು ಮುಚ್ಚಿದ್ದಾರೆ ಅದನ್ನು ತೆಗೆದು ನೀರು ಸರಾಗವಾಗಿ ಹರಿಯೋ ರೀತಿ ಮಾಡ್ತಾಯಿದ್ದೀವಿ. ಇದು ಒಂದು ಭಾಗ ಆಯಿತು. ಎರಡನೇದಾಗಿ ಏನು ನಮ್ಮ ನದಿ ಖರಾಬ್ ಏನಿದೆ ಆ ಬೌಂಡ್ರಿಯಿಂದ ನಮ್ಮ ಬಫರ್ ಝೋನ್ ಒಳಗೆ ಏನು ಕಟ್ಟಬಾರ್ದು ಅಂತ ಒಂದು ಆದೇಶ ಇದೆ. ಆ ಸಂಬಂಧ ನಾವು ಐಡೆಂಟಿಫೈ ಮಾಡ್ತಾಯಿದ್ವಿ. ಮೊದಲನೇ ಹಂತದಲ್ಲಿ ಅಂದರೆ ಫಸ್ಟ್ ಫೇಸ್ನಲ್ಲಿ ನಾವು ಬರೀ ನದಿ ಖರಾಬ್ ಮಾತ್ರ ಐಡೆಂಟಿಫೈ ಮಾಡಿ ಅಲ್ಲಿ ಐಡೆಂಟಿಫೈ ಮಾಡಿ ಅಲ್ಲಿ ಒತ್ತುವರಿ ಆಗಿರೋದು ಮಾತ್ರ ನಾವು ಅಥವಾ ಮಣ್ಣು ಮುಚ್ಚಿದ್ರಲ್ಲ ಅದನ್ನು ತೆರವುಗೊಳಿಸಿ ನೀರು ಸರಾಗವಾಗಿ ಹರಿಯಂಗೆ ಮಾಡ್ತಾಯಿದ್ದೀವಿ. ತದನಂತರ ನೋಡ್ತಾ ಇದ್ದೀವಿ, ಐಡೆಂಟಿಫೈ ಮಾಡ್ತೀವಿ ಯಾವುದ್ಯಾವುದು ಬಫರ್ ಝೋನ್ ಒಳಗೆ ಬಂದಿದೆ ಅದು ನೋಡಿಕೊಂಡು ಅದು ಏನು ಪಟ್ಟಾ ಲ್ಯಾಂಡ್ ಆಗಿದ್ರು ಸಹ ನಾವು ಐಡೆಂಟಿಫೈ ಮಾಡಿ ಎಲ್ಲ ಆ್ಯಕ್ಟಿವಿಟೀಸ್ ಸ್ಟಾಪ್ ಮಾಡೋದಕ್ಕೆ ಮೇಡಮ್ ಹೇಳ್ತಾರೆ ಅದ್ರ ಬಗ್ಗೆ. ಸೊ ಮೊದಲನೇ ಹಂತದಲ್ಲಿ ಈ ನದಿ ಖರಾಬ್ ಮಾತ್ರ ತೆರವುಗೊಳಿಸೋ ಪ್ರಯತ್ನ ಪಡ್ತಾ ಇದ್ದೀವಿ ನಾವು.
ಕೋರ್ಟ್ ಕೂಡ ಅದೇ ಡೈರೆಕ್ಷನ್ಸ್ ಕೊಟ್ಟಿದೆ, ಹೈಕೋರ್ಟ್ ಕೂಡ ಡೈರೆಕ್ಷನ್ಸ್ ಕೊಟ್ಟಿದೆ.
ಕೋರ್ಟು ಅದೇ ಡೈರೆಕ್ಷನ್ ಕೊಟ್ಟಿದೆ. ಹಾಂ,
ಇದು ಈ ಜಾಗದಲ್ಲಿ ಮಾತ್ರ ಈಗ ಇನ್ನು ಶ್ರೀರಂಗಪಟ್ಟಣ ವ್ಯಾಪ್ತಿಯಲ್ಲಿ ಎಲ್ಲ ಕಡೆಯೂ ನಡೀತಾ ಸರ್ ಇದು?
ಇಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ.
ಈಗ ಮೊದಲನೇ ಹಂತದಲ್ಲಿ ಈಗ ಎಲ್ಲ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀವಿ. ತದನಂತರ ಒನ್ ಬೈ ಒನ್ ಎಲ್ಲನೂ ಯಾವ್ದ್ಯಾವ್ದು ಈ ರೀತಿ ಆಗಿದೆ ಅದನ್ನು ತೆರವುಗೊಳಿಸೋಕೆ ಪ್ರಯತ್ನ ಮಾಡ್ತೀವಿ.
ಈಗಾಗಲೇ ಎಡತಿಟ್ಟಲ್ಲೂ ಕೂಡ ಅಲ್ಲೂ ಕೂಡ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ಗಳಿಗೆ ಬಳಸ್ಕೊಂಡಿದ್ದಾರೆ. ಅದು ಯೋಗ ಧ್ಯಾನ ಕೇಂದ್ರ, ರೆಸಾರ್ಟ್ ಅಂತ
ಅದು ಲಾ ಆ್ಯಂಡ್ ಆರ್ಡ್ರು ಪೊಲೀಸ್ ಇಲಾಖೆ ಇದೆ, ಮೇಡಮ್ ನೋಡ್ಕೊತಾರೆ. ಬಟ್ ಅಲ್ಲಿ ಏನಕ್ಕೆ ಬಳಸ್ತಾ ಇದ್ದಾರೆ ಅದ್ರ ಬಗ್ಗೆ ನಮ್ಗೆ ಗೊತ್ತಿರಲ್ಲ, ಅದನ್ನು ಇವ್ರು ಐಡೆಂಟಿಫೈ ಮಾಡ್ತಾರೆ. ನಮ್ದೇನಪ್ಪ ಅಂದರೆ ನದಿ ಕರ ಬಂದು ತೆರವುಗೊಳಿಸ್ಬೇಕು ಫಸ್ಟು, ಅದನ್ನು ಮಾಡ್ತಾ ಇದೀವಿ.
ಸರ್, ಇದು ಬಫರ್ ಝೋನ್ನಿಂದ ಎಷ್ಟು ಮೀಟ್ರ್ ಇರಬೇಕು ಅಂತ ಇದೆ?
ಅದು ಇನ್ನೂ ನಮಗೆ ಕ್ಲಾರಿಟಿ ಸಿಕ್ಕಿಲ್ಲ, 30 ಮೀಟ್ರು 45 ಮೀಟ್ರು ಅಂತ ಇನ್ನೂ ಇದಿದೆ. ಇದು ನಂತರ ಅದನ್ನು ನಾವು ಮುಂದುವರಿತೀವಿ. ಓಕೆ,
ಏನು ಗಡುವು ಏನಾರ ನೀಡಿದೆ ಸರ್? ಇಷ್ಟರೊಳಗಡೆ ಏನಾದ್ರು ತೆರವು ಮಾಡಬೇಕು ನೀವು ಅಂದ್ಬಿಟ್ಟು?
ಈಗಾಗಲೇ ಹಲ್ವಾರು ಬಾರಿ ನಮ್ಗೆ ನೋಟಿಸ್ ಕೊಟ್ಟಿದ್ದಾರೆ, ಬರ್ತಾಯಿದೆ, ಮಂತ್ಲಿ ಮಂತ್ಲಿ ಬರ್ತಾಯಿದೆ. ನಾವು ದಸರಾ ಇದ್ದದ್ರಿಂದ ನಮ್ಗೆ ಟೈಮ್ ಕೊಡಿ ಅಂತ ಎಕ್ಸ್ಟ್ರಾ ಟೈಮ್ ತೊಗೊಂಡಿದ್ದು. ಎಲ್ಲರೂ ಈಗ ಮೇಡಮು ಬಿಸಿ ಇದ್ದರು, ನಾವು ಬಿಸಿ ಇದ್ವಿ. ಈಗೆಲ್ಲ ಇಲಾಖೆಗಳು ಏನು ತಾಲೂಕು ಮಟ್ಟದ ಇಲಾಖೆಗಳೇನಿದೆ ಎಲ್ಲ ಇಲಾಖೆಗಳ ಸಹಯೋಗದೊಂದಿಗೆ ನಾವು ಕಾರ್ಯಾಚರಣೆ ಹಮ್ಮಿಕೊಂಡಿದ್ದೀವಿ. ಮುಂದೇನೂ ನಡೆಯುತ್ತೆ, ಎಲ್ಲರ ಈ ರೀತಿ ಆಗಿದೆ, ಅದು ಯಾವುದನ್ನು ನಾವು ಬಿಡೋಕ್ಕೆ ಹೋಗಲ್ಲ ನಾವು.
ಮೇಡಮ್. ಅದ್ರ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ನಡೀತಾ ಇದೆ. ಈಗ ನಮ್ಮ ಇಲಾಖೆಗೆ ಬರಲ್ಲ, ನಮ್ಮ ಇಲಾಖೆಗೆ ಬರಲ್ಲ ಅಂತ ಇಷ್ಟು ವರ್ಷ ನಡೀತು ಮೇಡಮ್. ಈಗ ಯಾವ ರೀತಿ ಕ್ರಮ ತೊಗೊಂಡಿದ್ದೀರಾ ಮೇಡಮ್?
ಈಗ ನದಿ ಪಕ್ಕದಲ್ಲಿ ನಾವು ಸರ್ವೆ ಎಲ್ಲ ಕಾರ್ಯ ಮುಗಿಸಿದೀವಿ. ಸರ್ವೆ ಕಾರ್ಯದ ಪ್ರಕಾರ ಇವೆಲ್ಲ ಹಿಡುವಳಿ ಜಮೀನು ಅಂತಲೇ ನಮಗೆ ಸರ್ವೆನಲ್ಲಿ ಗುರುತಿಸಿದೀವಿ. ಸೊ ಹಿಡುವಳಿ ಜಮೀನು ಆಗಿದ್ರೂ ಕೂಡ ಕನ್ವರ್ಷನ್ ಮಾಡ್ದಂಗೆ 10%ಗಿಂತ ಹೆಚ್ಚು ಕಟ್ಟಡ ಕಟ್ಟಂಗಿಲ್ಲ. ಅವ್ರ ಜಮೀನಿಂದ ಏನು ವಿಸ್ತೀರ್ಣ ಇರುತ್ತೆ, ನಮ್ಮ ಆ್ಯಕ್ಟ್ ಕಾಯ್ದೆ ಪ್ರಕಾರ 10% ವಿಸ್ತೀರ್ಣದಲ್ಲಿ ಮಾತ್ರ ಕೃಷಿ ಉಪಕರಣ ಇಟ್ಕೊಳ್ಳೋಕ್ಕೆ ವಾಸದ ಮನೆಗೋಸ್ಕರ ಮಾತ್ರ ಕಟ್ಕೊಳ್ಳಿಕ್ಕೆ ನಮ್ಮಲ್ಲಿ ಸೆಕ್ಷನಲ್ ಇದಿರುತ್ತೆ, ಅನುಮತಿ ಇರುತ್ತೆ. ಸೊ ಅದು ಬಿಟ್ಟು ಈಗ ಅದಕ್ಕಿಂತ ಹೆಚ್ಚಾಗಿ ಕಟ್ಟಿದರೆ ಅದಕ್ಕೆ ನಾವು ಕೆಲವು ಕಟ್ಟಡಗಳಿಗೆ ಈಗ ನೋಟಿಸು ಕೊಟ್ಟಿದ್ದೀವಿ. ಈಗ ಅವರು ಲೈಸೆನ್ಸ್ ತಗೊಂಡಿರೋದಿರ್ಬೋದು, ಕನ್ವರ್ಷನ್ ಮಾಡ್ಕೊಂಡಿರೋದ್ರ ಬಗ್ಗೆ ಅವ್ರ ಹತ್ರ ಏನೇನು ದಾಖಲಾತಿ ಇದೆ ಅಂತ ನಾವು ನೋಟಿಸ್ ಕೊಟ್ಟು ರಿಪ್ಲೈನು ತೊಗೊಂಡಿದ್ದೀವಿ. ಕೆಲವು ಸ್ವಲ್ಪ ದಾಖಲಾತಿಗಳು ಸಲ್ಲಿಸಿದ್ದಾರೆ, ಬಟ್ ದಾಖಲಾತಿಗಳು ಸಮರ್ಪಕವಾಗಿಲ್ಲ. ಸೊ ಹಾಗಾಗಿ ಏನೇ ಕಮರ್ಷಿಯಲ್ ಆ್ಯಕ್ಟಿವಿಟಿನ ಮಾಡೋದನ್ನ ಸ್ಟಾಪ್ ಮಾಡೋಕ್ಕಂತಾನೆ ಇವತ್ತು ಅದು ಒಂದು ನದಿ ಖರಾಬ್ ತೆರವು ಜೊತೆಗೆ ಅಗ್ರಿಕಲ್ಚರಲ್ ಲ್ಯಾಂಡಲ್ಲಿ ಏನು ಕಮರ್ಷಿಯಲ್ ಆ್ಯಕ್ಟಿವಿಟಿ ಕೃಷಿಯೇತರ ಚಟುವಟಿಕೆ ನಡೀತಿರುತ್ತೆ ಅದನ್ನು ಇವತ್ತು ಸ್ಥಗಿತಗೊಳ್ಸೋಕ್ಕಂತ ನಾವು ಅದನ್ನು ಇವತ್ತು ಯೋಜನೆ ಮಾಡ್ಕೊಂಡಿದ್ದೀವಿ. ಸೊ ಅದ್ರ ಜೊತೆಗೆ ಈಗ ಕಟ್ತಾ ಇರೋ ಕಟ್ಟಡಗಳಲ್ಲಿ ಏನೇನಿದೆ, ಈಗ ಕೆಲವರು ಸ್ವಲ್ಪ ಒಂದು ಅಪ್ರೂವಲ್ ತಗೊಂಡಿದ್ದೀವಿ ಅನ್ನೋ ಥರ, ಒಂದು ಪರಿಸರ ಸೂಕ್ಷ್ಮ ವಲಯದಿಂದ ಅಪ್ರೂವಲ್ ತಗೊಂಡಿದ್ದೀವಿ ಅನ್ನೋ ಥರ ಅದು ದಾಖಲಾತಿ ಕೊಟ್ಟಿದ್ದಾರೆ. ಸೊ ಅದು ಕಮಿಟಿಗೂ ನಾವು ಕಳಿಸ್ಕೊಟ್ಟಿದ್ದೀವಿ. ಸೊ ಈ ಥರ ಅಪ್ರೂವಲ್ ಸಿಕ್ಕಿದೆ ಇವರಿಗೆ, ಇದ್ರ ಬಗ್ಗೆ ಇನ್ನೊಂದು ಸಲ ವೆರಿಫೈ ಮಾಡಿ, ಆ್ಯಸ್ ಪರ್ ಅಪ್ರೂವಲ್ ಇದೆಯಾ ಅಥವಾ ಏನಾದ್ರು ವಯೋಲೇಷನ್ಸ್ ಇದೆಯಾ ಅಂತ ವೆರಿಫೈ ಮಾಡಿ ಅಂತ ಪ್ರಾಧಿಕಾರಕ್ಕೆ ನಾವು ಕಳಿಸ್ಕೊಟ್ಟಿದ್ದೀವಿ, ಯಾರು ಅಪ್ರೂವಲ್ ಕೊಟ್ಟಿದ್ರೆ ಆ ಪ್ರಾಧಿಕಾರಕ್ಕೆ. ಸೊ ಅದು ಅಪ್ರೂವಲ್ದೆಲ್ಲ ಡೀಟೇಲ್ಸ್ ಬಂದಮೇಲೆ, ಅವರಿಂದ ವರದಿ ಬಂದಮೇಲೆ ನೆಕ್ಸ್ಟ್ ಕೋರ್ಸ್ ಆಫ್ ಆ್ಯಕ್ಷನ್ ತಗೊತೀವಿ. ಬಟ್ ಆ್ಯಸ್ ಆಫ್ ನಾವು ನಮ್ಮ ಕಾಯ್ದೆ ಅನ್ವಯ ಕೃಷಿ ಭೂಮಿಯಲ್ಲಿ ಯಾವುದೇ ಕೃಷಿಯೇತರ ಚಟುವಟಿಕೆ ನಡೆಸೋಕ್ಕೆ ಅನುಮತಿ ಇಲ್ಲ. ನಮಗೆ ಕಂಡು ಬಂದಿರೋ ಪ್ರಕಾರ ಯಾವುದೇ ಖಾತೆ ಆಗಲಿ ಲೈಸೆನ್ಸ್ ಆಗಲಿ ನಮ್ಮ ಲೋಕಲ್ ಅಥಾರಿಟೀಸಿಂದ ಯಾವುದೂ ಕೊಟ್ಟಿಲ್ಲ. ಅವ್ರು ನಮಗೆ ಸಲ್ಲಿಸಿರೋ ದಾಖಲಾತಿ ಪ್ರಕಾರ ಯಾವುದೂ ಲೈಸೆನ್ಸ್ ತಗೊಂಡಿಲ್ಲ. ಸೊ ಅದನ್ನೀಗ ಕಮರ್ಷಿಯಲ್ ಆ್ಯಕ್ಟಿವಿಟಿಗೆ ಸ್ಟಾಪ್ ಮಾಡ್ತಿದ್ದೀವಿ, ಅವ್ರಿಗೆಲ್ಲ ನೋಟಿಸ್ ಕೊಟ್ಟಿದ್ದೀವಿ. ಕಟ್ಟಡದೆಲ್ಲ ಡೀಟೇಲ್ಸ್ ಕೊಡೋ ಮುಂಚೆ ಅದನ್ನೆಲ್ಲ ಸ್ಟಾಪ್ ಮಾಡ್ಬೇಕು. ಈಗ ಏನು ಮಾಡ್ತಿದ್ದಾರೆ ಅದನ್ನ ಅಲ್ಲಿಗೆ ನಿಲ್ಲಿಸ್ಬೇಕಂತ ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ದೀವಿ. ಸೊ ನೆಕ್ಸ್ಟ್ ಹಂತದಲ್ಲಿ ನೆಕ್ಸ್ಟ್ ಅವ್ರು ದಾಖಲಾತಿ ಕೊಟ್ಟ ಮೇಲೆ ಮತ್ತು ಬೇರೆ ಬೇರೆ ಅಧಿಕಾರಿಗಳು, ಬೇರೆ ಡಿಪಾರ್ಟ್ಮೆಂಟ್ಸ್ ಅಧಿಕಾರಿಗಳದೆಲ್ಲ ರಿಪೋರ್ಟ್ಸ್ ಬಂದಮೇಲೆ ನೆಕ್ಸ್ಟ್ ಕೋರ್ಸ್ ಆಫ್ ಆ್ಯಕ್ಷನ್ ನಾವು ಡಿಸೈಡ್ ಮಾಡ್ತೀವಿ.
Okay madam.